ಮೂಢನಂಬಿಕೆ ಹೋಗ್ಸಿದ್ರ ಸರ್?
ಚಾಮರಾಜನಗರ ಕಾಲಿಟ್ರೆ ಮುಖ್ಯಮಂತ್ರಿ ಅಧಿಕಾರ ಕಳ್ಕೊಂತಾರೆ ಹೇಳಿದ್ರು ಸರ್.
ನಾನು ಮೂಢನಂಬಿಕೆ, ಮೌಢ್ಯಗಳು, ಕಂದಾಚಾರಗಳಲ್ಲಿ ನಂಬಿಕೆ ಇಟ್ಕೊಂಡಿಲ್ಲ. ಅದರಿಂದ ಚಾಮರಾಜನಗರಕ್ಕೆ ಬಂದರು ಒಂದೇ, ಮೈಸೂರಿಗೆ ಬಂದರು ಒಂದೇ, ಬೆಂಗಳೂರಿಗೆ ಬಂದರು ಒಂದೇ. ಅದರಲ್ಲಿ ನಂಬಿಕೆ ಇಟ್ಕೊಂಡಿರೋನು.
ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಮಾನ್ಯ ಜನಕ್ಕೆ ಹಾಗೂ ಒಂದು ವರ್ಗದವರಿಗೆ ಅತಿ ಹೆಚ್ಚು ಇಷ್ಟ ಆಗೋದು ಇಂತಹ ವಿಚಾರಗಳಿಗೆ. chamarajanagara ಜಿಲ್ಲೆಗೆ ಮುಖ್ಯಮಂತ್ರಿ ಆದಂಥವರು ಆ ಜಿಲ್ಲೆಗೆ ಏನಾದ್ರು ಭೇಟಿ ಕೊಟ್ಬಿಟ್ರೆ ಅಲ್ಲಿಗೆ ಹೋಗಿದ್ದು ಬಂದ 2 ತಿಂಗಳಲ್ಲಿ ಅಧಿಕಾರ ಕಳ್ಕೊಂಬಿಡ್ತಾರೆ ಅನ್ನೋ ಒಂದು ಹಣೆಪಟ್ಟಿಯನ್ನು ಆ ಜಿಲ್ಲೆಗೆ ಅಂಟಿಸ್ಬಿಟ್ಟಿದ್ರು. ಅದು ಕಳೆದ 30-40 ವರ್ಷದಿಂದನೂ ಅದು ಅದೇ ರೀತಿ ನಡ್ಕೊಂಬರ್ತಾಯಿತ್ತು. ಯಾರೇ ಮುಖ್ಯಮಂತ್ರಿ ಆದರೂ ಚಾಮರಾಜನಗರಕ್ಕೆ ಹೋಗೋದಕ್ಕೆ ಹೆದರ್ಕೊಳ್ಳೋರು. ಅಲ್ಲಿಗೆ ಹೋಗಿದ್ದು ಬಂದರೆ ಒಂದು ತಿಂಗಳಲ್ಲಿ ಅಧಿಕಾರ ಕಳ್ಕೊಂಬಿಡ್ಬೇಕಾಗತ್ತೆ, ಅಲ್ಲಿಗೆ ಹೋಗೋದೇ ಬೇಡ ಅಂತೇಳಿ ಜಿಲ್ಲಾ ಕೇಂದ್ರಕ್ಕೆ ಯಾರೂ ಹೋಗ್ತಿರ್ಲಿಲ್ಲ. ಮಹದೇಶ್ವರನ ಬೆಟ್ಟದಲ್ಲೋ ಅಥವಾ ಬೇರೆ ಯಾವ್ದಾದ್ರು ತಾಲೂಕಲ್ಲೋ ಕೂತ್ಕೊಂಡು ಏನಾದರೂ ಕಾರ್ಯಕ್ರಮಗಳಿದ್ದರೆ ಮಾಡಿಬಿಟ್ಟು ಮೀಟಿಂಗ್ ಮಾಡಿಬಿಟ್ಟು ಬರ್ತಾಯಿದ್ರೆ ಹೊರತು ಜಿಲ್ಲಾ ಕೇಂದ್ರಕ್ಕೆ ಯಾವ ಮುಖ್ಯಮಂತ್ರಿಯೂ ಹೋಗ್ತಿರ್ಲಿಲ್ಲ. ವಿದೇಶದಲ್ಲಿ ಓದ್ಕೊಂಡು ಬಂದಿದ್ದಂತಹ SM Krishna ಕೂಡ ಚಾಮರಾಜನಗರಕ್ಕೆ ಭೇಟಿ ಕೊಡೋದಿಲ್ಲ. ಅವರು ವಿದೇಶದಲ್ಲಿ ಓದ್ಕೊಂಡ್ಬಂದಿದ್ರು ಕೂಡ ಅವರು ಮೂಢನಂಬಿಕೆಗಳ ವಿರುದ್ಧ ಹೋರಾಟ ಮಾಡ್ತಿರ್ಲಿಲ್ಲ, ಇಂಥದ್ದನ್ನೆಲ್ಲ ನಂಬಿಡ್ತಾಯಿದ್ರು ಸಡನ್ನಾಗಿ. ಹೀಗಾಗಿ ಅವರು ಕೂಡ chamarajanagara ಜಿಲ್ಲೆಗೆ ಹೋಗೋದಿಲ್ಲ, JH Patel ಹೋಗೋದಿಲ್ಲ, ಯಡಿಯೂರಪ್ಪ ಹೋಗೋದಿಲ್ಲ. ಈ ರೀತಿ ದೊಡ್ಡ ದೊಡ್ಡ ರಾಜಕೀಯ ನಾಯಕರೇ ಆ ಜಿಲ್ಲೆಗೆ ಭೇಟಿ ಕೊಡೋದಕ್ಕೆ ಹಿಂದೆ ಮುಂದೆ ನೋಡ್ತಾಯಿದ್ರು. ಆದರೆ ಸಿದ್ದರಾಮಯ್ಯ ಮೊದಲನೇ ಬಾರಿ ಮುಖ್ಯಮಂತ್ರಿ ಆದ ತಕ್ಷಣವೇ ಒಂದೇ ತಿಂಗಳಲ್ಲಿ chamarajanagara ಜಿಲ್ಲೆಗೆ ಭೇಟಿ ಕೊಡ್ತಾರೆ. ಆಗ ರಾಜಕೀಯ ವಲಯದಲ್ಲಿ ಚರ್ಚೆಗಳು ಶುರುವಾಗಿರುತ್ತೆ. ಓ, ಸಿದ್ದರಾಮಯ್ಯ ಚಾಮರಾಜನಗರಕ್ಕೆ ಹೋಗಿದ್ದಾರೆ, ಅವರು ಇನ್ನೊಂದು 2-3 ತಿಂಗಳಲ್ಲಿ ಕೆಳಗಡೆ ಇಳಿಬೇಕಾಗಬಹುದು, ದಲಿತ ಮುಖ್ಯಮಂತ್ರಿನ ಮಾಡಬಹುದು, ಪರಮೇಶ್ವರವ್ರನ್ನ ಮುಖ್ಯಮಂತ್ರಿ ಮಾಡ್ಬೋದು, ಯಾವುದೋ ಒಂದು ರೂಪದಲ್ಲಿ ಸಿದ್ದರಾಮಯ್ಯ ಅಧಿಕಾರ ಕಳ್ಕೊಂಡ್ಬಿಡ್ತಾರೆ ಅಂತೆಲ್ಲ ಅಂತೆ ಕಂತೆ ಸುದ್ದಿಗಳು ಮಾಧ್ಯಮದಲ್ಲಿ ಬಿತ್ತರವಾಗ್ತಾನೆ ಇತ್ತು. ಆದರೆ ಸಿದ್ದರಾಮಯ್ಯ ಚಾಮರಾಜನಗರಕ್ಕೆ ಹೋಗಿ ಬಂದ ಮೇಲೆ ಅವರ ಅಧಿಕಾರ ಮತ್ತಷ್ಟು ಗಟ್ಟಿಯಾಗುತ್ತೆ ಮತ್ತು ಮೊದಲ ಅವಧಿನಲ್ಲಿ 5 ವರ್ಷ ಮುಖ್ಯಮಂತ್ರಿಯಾಗಿ ತಮ್ಮ ಅಧಿಕಾರಾವಧಿಯನ್ನು ಪೂರೈಸ್ತಾರೆ. ಆಗ 2018ರ ಎಲೆಕ್ಷನ್ ಟೈಮ್ನಲ್ಲಿ ಚಾಮರಾಜನಗರಕ್ಕೆ ಪ್ರಚಾರಕ್ಕೆ ಹೋಗ್ತಾರೆ. ಅಲ್ಲಿ ಒಂದು ಮಾತು ಹೇಳ್ತಾರೆ, ಎಲ್ಲರೂ ಹೇಳ್ತಾಯಿದ್ರು ಚಾಮರಾಜನಗರಕ್ಕೆ ಬಂದುಬಿಟ್ರೆ ಅಧಿಕಾರ ಹೊರಟೋಗ್ಬಿಡುತ್ತೆ, ಅಧಿಕಾರದಿಂದ ಕೆಳಗಿಳಿಬೇಕಾಗತ್ತೆ 2-3 ತಿಂಗಳಲ್ಲಿ ಅಂತೆಲ್ಲ ಈ ಜಿಲ್ಲೆಗೆ ಅಪಪ್ರಚಾರ ಮಾಡಿಬಿಟ್ಟಿದ್ರು. ಅದನ್ನು ನಾನು ಆ ಕಳಂಕವನ್ನು ತೊಳೆದಾಕಿದ್ದೀನಿ. ಈ ಜಿಲ್ಲೆಗೆ ನಾನು ಅತಿ ಹೆಚ್ಚು ಬಾರಿ ಭೇಟಿ ಕೊಟ್ಟಿದ್ದಕ್ಕೆ ಇವತ್ತು 5 ವರ್ಷ ಮುಖ್ಯಮಂತ್ರಿಯಾಗಿ ಅಧಿಕಾರಾವಧಿಯನ್ನು ಪೂರೈಸಿದ್ದೀನಿ ಅಂತ ಹೆಮ್ಮೆಯಿಂದ ಹೇಳ್ಕೊಂಡು chamarajanagara ಜಿಲ್ಲೆಗೆ ಅಂಟಿದಂತಹ ಕಳಂಕವನ್ನು ಸಿದ್ದರಾಮಯ್ಯನವರು ತೊಳೆದಾಕ್ತಾರೆ. ಅದು chamarajanagara ಜಿಲ್ಲೆಯ ಜನತೆಗೆ ಭಾರಿ ಮೆಚ್ಚುಗೆ ಆಗುವಂಥದ್ದು. ನಮ್ಮ ಜಿಲ್ಲೆಗೆ ಅಂಟಿದಂತಹ ಕಳಂಕವನ್ನು ಸಿದ್ದರಾಮಯ್ಯ ತೆಗೆದಾಕಿದ್ರು, ಇಂತಹ ವ್ಯಕ್ತಿ ಮುಖ್ಯಮಂತ್ರಿ ಆಗಿರಬೇಕು ಅಂತ ಆಗಲೇ chamarajanagara ಜಿಲ್ಲೆಯ ಜನ ಸಿದ್ದರಾಮಯ್ಯನವ್ರ ಮೇಲಿಟ್ಟಿದ್ದ ಪ್ರೀತಿಯನ್ನು ಮತ್ತಷ್ಟು ಹೆಚ್ಚು ಮಾಡ್ಕೋತಾರೆ. ಸಿದ್ದರಾಮಯ್ಯ ನಮ್ಮ ಜಿಲ್ಲೆಗಂಟಿದ್ದ ಕಳಂಕವನ್ನು ತೊಳೆದು ನಮ್ಮ ಜಿಲ್ಲೆಯು ಕೂಡ ಅದೃಷ್ಟದ ಜಿಲ್ಲೆ ಅನ್ನೋದನ್ನು ಪ್ರೂವ್ ಮಾಡಿದ್ರು. ಭಾಳ ಹೆಮ್ಮೆಯಿಂದ ಹೇಳ್ಕೊತಾರೆ, ಈ ಜಿಲ್ಲೆಗೆ ಬಂದರೆ ಅಧಿಕಾರ ಉಳಿಯುತ್ತೆ, ಗಟ್ಟಿಯಾಗತ್ತೆ ಅಂತ. ನಮ್ಮ ಜಿಲ್ಲೆ ಬಗ್ಗೆ ಮೆಚ್ಚುಗೆ ಮಾತನಾಡಿ ಇಡೀ ರಾಜ್ಯದಲ್ಲಿ ನಮ್ಮ ಜಿಲ್ಲೆ ಬಗ್ಗೆ ಇದ್ದಂತಹ ಕಳಂಕವನ್ನು ತೆಗೆದಾಕಿದ್ರು ಅಂತ ಆಗಿನಿಂದನೂ ಸಿದ್ದರಾಮಯ್ಯನವ್ರ ಬಗ್ಗೆ ಮೆಚ್ಚುಗೆ ಮಾತುಗಳು. ಈಗ ಎರಡನೇ ಬಾರಿ ಮುಖ್ಯಮಂತ್ರಿ ಆದಮೇಲೂ ಸಿದ್ದರಾಮಯ್ಯನವರು chamarajanagara ಜಿಲ್ಲೆಗೆ ಹಲವು ಬಾರಿ ಭೇಟಿಯನ್ನು ಕೊಟ್ಟಾಯಿತು. ಆದರೂ ಅವರ ಅಧಿಕಾರ ಗಟ್ಟಿಯಾಗೇ ಇದೆ. 2.5 ವರ್ಷ ಈಗಾಗಲೇ ಅಧಿಕಾರಾವಧಿಯನ್ನು ಪೂರೈಸಿದರೆ ಈಗ ನವೆಂಬರ್ ಕ್ರಾಂತಿ ಆಗತ್ತೆ, ಮುಖ್ಯಮಂತ್ರಿ ಬದಲಾಗ್ತಾರೆ ಅನ್ನೋ ಒಂದು ಸಂದರ್ಭದಲ್ಲೇ ಮತ್ತೆ chamarajanagara ಜಿಲ್ಲೆಗೆ ಭೇಟಿ ಕೊಡ್ತಾರೆ. ಇವತ್ತು ಸಾರ್ವಜನಿಕ ವಲಯದಲ್ಲಿ ಬಹಳ ಮೆಚ್ಚುಗೆ ಪಾತ್ರವಾಗಿರೋದು. ಅಧಿಕಾರ ಹೊರಟೋಗುತ್ತೆ, ಇಳಿಬೇಕಾಗತ್ತೆ, ನವೆಂಬರ್ ಕ್ರಾಂತಿ ಆಗುತ್ತೆ ಅಂತ ಎದುರಿಸ್ತಾ ಇದ್ದಾರೆ. ಆದರೂ ಸಿದ್ದರಾಮಯ್ಯ ಅದು ಯಾವುದಕ್ಕೂ ಎದುರುಕೊಳ್ಳದೆ ಈ ಟೈಮ್ನಲ್ಲೂ ಚಾಮರಾಜನಗರಕ್ಕೆ ಬಂದ್ರಲ್ರಿ, ಗ್ರೇಟ್ ಅವರು ಅಂತೇಳಿ ಜನ ಮಾತಾಡ್ಕೋತಾ ಇದ್ದಾರೆ. ಮತ್ತು ಸಿದ್ದರಾಮಯ್ಯನವರು ಮತ್ತೊಮ್ಮೆ ಹೇಳ್ತಾರೆ, ನಾನು chamarajanagara ಜಿಲ್ಲೆಗೆ ಬರ್ತಾ ಇರೋದಕ್ಕೆ ನನ್ನ ಅಧಿಕಾರ ಗಟ್ಟಿ ಆಯ್ತಾ ಇರೋದು, ಈ ಸರಿನೂ ನಾನು 5 ವರ್ಷ ಪೂರೈಸ್ತೀನಿ, ಅತಿ ಹೆಚ್ಚು ಬಜೆಟನ್ನು ಮಂಡಿಸ್ತೀನಿ ಅಂತೇಳಿ ಚಾಮರಾಜನಗರದ ನೆಲದಲ್ಲೇ ನಿಂತ್ಕೊಂಡು ಮತ್ತೊಮ್ಮೆ ಆ ಜಿಲ್ಲೆಯ ಬಗ್ಗೆ ತಮಗಿರುವ ಅಭಿಮಾನವನ್ನು ಪ್ರದರ್ಶನ ಮಾಡ್ತಾರೆ. ಈ ಸಂದರ್ಭದಲ್ಲೂ ನಾನು ಅಧಿಕಾರದಲ್ಲಿ ಮುಂದುವರಿಯುತ್ತೇನೆ, ನನ್ನನ್ನು ಅಧಿಕಾರದಿಂದ ಕೆಳಗಿಳಿಸೋದಕ್ಕಾಗಲ್ಲ, 5 ವರ್ಷ ನಾನೇ ಕಂಪ್ಲೀಟ್ ಮಾಡ್ತೀನಿ, ಮತ್ತೆ 3 ಬಜೆಟನ್ನು ಮಂಡಿಸ್ತೀನಿ ಅಂತೇಳಿ ಹೇಳ್ತಾರಲ್ಲ, ಇದು ಮೆಚ್ಚಬೇಕಾದ್ದು ಅಂತೇಳಿ ಜನ ಮತ್ತೊಮ್ಮೆ ಸಿದ್ದರಾಮಯ್ಯನವ್ರಿಗೆ ಬಹುಪರ ಕೇಳ್ತಾ ಇದ್ದಾರೆ. ಸಿದ್ದರಾಮಯ್ಯನವರಂತಹ ಒಬ್ಬ ಸಿದ್ಧಾಂತ ಇರುವಂಥ ರಾಜಕಾರಣಿ, ಮೂಢನಂಬಿಕೆಗೆ ಸೆಡ್ಡು ಹೊಡೆಯುವಂಥ ರಾಜಕಾರಣಿ, ಯಾವುದೇ ಕಂದಾಚಾರಕ್ಕೆ ಮರಳಾಗದೇ ಇರುವಂಥ ರಾಜಕಾರಣಿ ಮುಖ್ಯಮಂತ್ರಿ ಆಗಿದ್ದರೆ ಈ ರೀತಿಯ ಬದಲಾವಣೆಗಳನ್ನು ನಾವು ನೋಡಬಹುದು, ಮೂಢನಂಬಿಕೆಗಳನ್ನು ಹೋಗಲಾಡಿಸ್ಬೋದು. ಇಂತಹ ಮುಖ್ಯಮಂತ್ರಿಗಳು ಬೇಕು ಅಂತೇಳಿ ಈಗ ಸಾರ್ವಜನಿಕರು ಸಿದ್ದರಾಮಯ್ಯನವ್ರ ಬಗ್ಗೆ ಬಹಳ ಮೆಚ್ಚುಗೆ ಮಾತನಾಡ್ತಾ ಇರೋದು. ಮತ್ತು ಸಿದ್ದರಾಮಯ್ಯನವರು chamarajanagara ಜಿಲ್ಲೆನಲ್ಲಿ ನಿಂತ್ಕೊಂಡು ನಾನೇ 5 ವರ್ಷ ಮುಖ್ಯಮಂತ್ರಿ ಆಗಿರ್ತೀನಿ ಅಂತ ಹೇಳಿರೋದನ್ನು ನೋಡ್ತಾ ಇದ್ದರೆ, ಸಿದ್ದರಾಮಯ್ಯನವರ ಕಾನ್ಫಿಡೆಂಟ್ ನೋಡ್ತಾ ಇದ್ದರೆ ಅವರು 5 ವರ್ಷ ಮುಖ್ಯಮಂತ್ರಿ ಆಗಿರ್ತಾರೆ ಅನ್ನೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ ಅನ್ನೋ ಮಾತುಗಳು ರಾಜಕೀಯ ವಲಯದಲ್ಲಿ ಕೇಳಿ ಬರ್ತಿದೆ.
ಮೂಢನಂಬಿಕೆ ಹೋಗ್ಸಿದ್ರ ಸರ್?
ಚಾಮರಾಜನಗರ ಕಾಲಿಟ್ರೆ ಮುಖ್ಯಮಂತ್ರಿ ಅಧಿಕಾರ ಕಳ್ಕೊಂತಾರೆ ಹೇಳಿದ್ರು.
ನಾನು ಮೂಢನಂಬಿಕೆ, ಮೌಢ್ಯಗಳು, ಕಂದಾಚಾರಗಳಲ್ಲಿ ನಂಬಿಕೆ ಇಟ್ಕೊಂಡಿಲ್ಲ. ಅದರಿಂದ ಚಾಮರಾಜನಗರಕ್ಕೆ ಬಂದರು ಒಂದೇ, ಮೈಸೂರಿಗೆ ಬಂದರು ಒಂದೇ, ಬೆಂಗಳೂರಿಗೆ ಬಂದರು ಒಂದೇ. ಅದರಲ್ಲಿ ನಂಬಿಕೆ ಇಟ್ಕೊಂಡಿರೋನು. ಕರ್ನಾಟಕದ 31 ಜಿಲ್ಲೆಗಳಲ್ಲೂ ಕೂಡ ಹೋಗ್ತೇನೆ, ಬರ್ತೇನೆ.
ಬರೋದಕ್ಕೆ ಭಯ ಪಡ್ತಿದ್ರು ಸರ್ ಇಲ್ಲಿಗೆ.
ಅಲ್ಲ ಸರ್, ನೀವು ಇಲ್ಲಿ ಬಂದು ಬಂದು ಅಧಿಕಾರ ಗಟ್ಟಿ ಮಾಡಿದ್ದೀರಾ ಸರ್. ಇಲ್ಲಿ ಬಂದು ಬಂದು ಅಧಿಕಾರ ಗಟ್ಟಿ ಮಾಡ್ಕೊಂಡಿದ್ದೀರಾ.
ಇಲ್ಲಿಗೆ ಬಂದಾಗೆಲ್ಲ ಅಧಿಕಾರ ಗಟ್ಟಿಯಾಗಿದೆ ಸರ್.
ನೀವೇ ಹೇಳಿದ್ರಿ ಸರ್ ಗಟ್ಟಿ ಆಗುತ್ತೆ ಅಂತ.
ಒಳ್ಳೇದೇ ಅಲ್ಲ. ಮೂಢನಂಬಿಕೆಯಲ್ಲಿ ನಂಬಿಕೆ ಇಲ್ಲ ಅಂತಂದ್ಮೇಲೆ ಇವೆಲ್ಲ ಪ್ರಶ್ನೆಗಳು ಬರೋದೇ ಇಲ್ವಲ್ಲ.
ಅಲ್ಲ, ನೀವು ಭಾಷಣದ ಹೇಳಿದ್ರಲ್ಲ ಸರ್, ಅಧಿಕಾರ ಇಲ್ಲಿಗೆ ಬಂದಾಗೆಲ್ಲ ಅಧಿಕಾರ ಗಟ್ಟಿಯಾಗಿದೆ ನಿನಗೆ ಅಂತ ಸರ್.
ಚಾಮರಾಜನಗರಕ್ಕೆ ಬಂದಾಗ ನನ್ನ ಕುರ್ಚಿ ಗಟ್ಟಿ ಆಗತ್ತೆ ಅಂತ.
ಅದಕ್ಕೆ ಹೇಳದ್ದು, ಮೂಢನಂಬಿಕೆಗಳು ನಂಬಲ್ಲ ಅಂತ ಅನ್ನೋದು ಒಂದು. ಚಾಮರಾಜನಗರಕ್ಕೆ ಬರಬಾರದು ಅಂತ ಯಾರು ಹೇಳ್ತಾ ಇದ್ರು ಅವರಿಗೆ ಅರಿವಾಗಲಿ ಅಂತಕ್ಕಂಥದ್ದು ಎರಡನೇದು. ಮೂರನೇದು, ಚಾಮರಾಜನಗರಕ್ಕೆ ಬಂದರೆ ಅಧಿಕಾರ ಹೋಗ್ತದೆ ಅಂತ ಇತ್ತಲ್ಲ, ಅಧಿಕಾರ ಹೋಗಿಲ್ಲ, ಇನ್ನೂ ಗಟ್ಟಿಯಾಗಿದೆ ಅಂತ ಹೇಳುದು.
ಈ ಅವಧಿಯಲ್ಲಿ ಇನ್ನೂ ಗಟ್ಟಿ ಗಟ್ಟಿ ಆಗುತ್ತೆ ಸರ್.
ಗಟ್ಟಿಯಾಗಿರ್ತದೆ, ಈಗಲೂ ಗಟ್ಟಿಯಾಗಿದೆ, ಮುಂದೆನೂ ಗಟ್ಟಿಯಾಗಿರ್ತದೆ.
ಸಿದ್ದರಾಮಯ್ಯನವರು ನುಡಿದಂತೆ ನಡೀತಾರೆ ಅಂತ ಸಿಎಂ ಅಂದ್ರೆ ಅಂತ ಸಿಎಂ. ಆದ್ರೆ ನಮ್ಮ ಅಣ್ಣ ಸಿಎಂ ಆಗ್ತಾನೋ ಆಗಲು ಅವ್ರಿಗೆ ಅದೃಷ್ಟ ಇದ್ರೆ ನೋಡ್ಬೇಕು ಅನ್ನೋ ಥರದಲ್ಲಿ DK Suresh ಅವರು ಹೇಳಿದ್ದಾರೆ.
ಈಗ ಬೆಂಗಳೂರು ರಿಯಾಕ್ಟ್ ಮಾಡಿದ್ದಾರೆ.
ಈಗ ಅದಕ್ಕೆಲ್ಲ ನಾನು ಕಾಮೆಂಟ್ ಮಾಡೋಕ್ಕೆ ಹೋಗಲ್ಲ. ಜನ ನಮಗೆ 5 ವರ್ಷ ಕಾಂಗ್ರೆಸ್ ಪಕ್ಷಕ್ಕೆ 5 ವರ್ಷ ಅಧಿಕಾರ ಮಾಡಿ ಅಂತ ಇದ್ದಾರೆ. ನಾವು ಕೊಟ್ಟಿರ್ತಕ್ಕಂಥ ಭರವಸೆಗಳಿದ್ದೇವಲ್ಲ ನಮ್ಮ ಪ್ರಣಾಳಿಕೆ ಮೂಲಕ, ಅವುಗಳನ್ನು ಈಡೇರಿಸ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ.
ನವೆಂಬರ್ ಕ್ರಾಂತಿ ಕ್ರಾಂತಿ ಅಂತಿದ್ರು ಸರ್, ನವೆಂಬರ್ 21 ಬಂದೇ
ಯಾವ ಕ್ರಾಂತಿ ಅಂತ ಹೇಳಿದವ್ರು ನೀವೇ ಅದನ್ನು ಹುಟ್ಟಾಕಿದವರು. ಕ್ರಾಂತಿ ಅಂತ ಹುಟ್ಟಾಕಿದವ್ರೆ ನೀವು ಮಾಧ್ಯಮದವರು. ಅದರಿಂದ ಕ್ರಾಂತಿನೂ ಇಲ್ಲ, ಭ್ರಾಂತಿನೂ ಇಲ್ಲ. 5 ವರ್ಷ ನಮಗೆ ಅಧಿಕಾರ ಕೊಟ್ಟಿದ್ದಾರೆ. 5 ವರ್ಷ ಆದಮೇಲೆ ಮತ್ತೆ ನಾವು ಚುನಾವಣೆ ನಡೀತದೆ, ಚುನಾವಣೆನ ನಾವೇ ಗೆಲ್ತೀವಿ.
ನಿಮ್ ನೇತೃತ್ವದಲ್ಲಿ ನಡೀತಾ ಸರ್?
ಅಲ್ಲ, 5 ವರ್ಷ ನೀವೇ ಇರ್ತೀರಾ ಅಂತ ಸರ್, 5 ವರ್ಷ ನೀವೇ ಇರ್ತೀರಾ ಅನ್ನೋದೇ ಚರ್ಚೆಗಳು ಸರ್ ಸಖತ್ತು ದೊಡ್ಡ ಮಟ್ಟದಲ್ಲಿ.
ಏನು what does it mean? ನೀವು ಈ ಪ್ರಶ್ನೆ
ಅಲ್ಲ ಸರ್,
ಅಲ್ಲ ಸರ್, ಹೊರಗಡೆ
ಯಾಕೆ ಕೇಳ್ತಾ ಇದ್ದೀರಿ?
2013ರಲ್ಲಿ ಸರ್, 2013ರಲ್ಲಿ ಆ ಚರ್ಚೆಗಳು ಇರಲಿಲ್ಲ ಸರ್.
ಚರ್ಚೆಗಳು ಸರ್.
ಪೂರ್ಣಾವಧಿ ಸಿಎಂ ಅಂತೇಳಿ ಘೋಷಣೆ ಆಗಿತ್ತು, ಯಾವುದೇ ರೀತಿ ಚರ್ಚೆಗಳಾಗ್ತಾ ಇರಲಿಲ್ಲ.
ಹಾಂ,
ಆದ್ರೆ ಈ ಬಾರಿ ಆ ಘೋಷಣೆ ಆಗದೆ ಇರೋದೇ ಪ್ರತಿ ಬಾರಿ ಕೂಡ ವರ್ಷ ಕಳೆದಂಗೆ ಚರ್ಚೆಗಳಾಗ್ತಾ ಇದೆ ಸರ್.
ಇವತ್ತು 2.5 ವರ್ಷ ಆಯ್ತು ಸರ್.
ಚರ್ಚೆ ಇದು ಅನಾವಶ್ಯಕವಾದಂಥ ಚರ್ಚೆ ನಡೀತಾ ಇದೆ, ಅನಾವಶ್ಯಕ ಚರ್ಚೆ ನಡೀತಾ ಇದೆ. 2.5 ವರ್ಷ ಆಗಲಿ ಅಂತೇಳಿ ನಾನು ಹೈಕಮಾಂಡ್ನವ್ರಿಗೆ ಹೇಳಿದ್ದೆ. ಅದ್ರ ಮೇಲೆ ಚರ್ಚೆಗಳು ಉಟ್ಕೊಂಡಿದ್ದವು.
ಹಾಂ ಸರ್,
2 ವರ್ಷ ಆದಮೇಲೆ ರೀಸಫಲ್ ಮಾಡೋಣ ಅಂತ ಹೇಳಿದ್ದೆ. ಅದ್ರ ಮೇಲೆ ಚರ್ಚೆಗಳು ಉಟ್ಕೊಂಡಿದ್ದವು.
ಈಗ ಏನು ಚೇಂಜಸ್ ಆಗಲ್ಲ ಸರ್
ರೀಶಫಲ್ಗೆ ಏನಾದ್ರು ಡೇಟ್ ಫಿಕ್ಸ್ ಆಯ್ತಾ ಸರ್?
ಹಾಂ,
ರೀಶಫಲ್ಗೆ ಏನಾದ್ರು ಡೇಟ್ ಫಿಕ್ಸ್ ಆಯ್ತು?
ಸಚಿವ ಸಂಪುಟ ಪುನರಚನೆ ಆಗತ್ತಾ ಸರ್?
ಪುನರಚನೆಗೆ ಸರ್?
ಇಲ್ಲ ಇಲ್ಲ, ಅವರು ಅದ್ರ ಬಗ್ಗೆ ಮಾನ್ಯ ಖರ್ಗೆ ಅವರು ರಾಹುಲ್ ಗಾಂಧಿ ಜೊತೆ ಮಾತಾಡ್ತೀನಿ.
ರೀಶಫಲ್ ಮಾಡಕ್ಕೆ ಏನಾದ್ರು ಗೊಂದಲ ಇದೆಯಾ ಅಂತ?
ಎಲ್ಲಿ ಗೊಂದಲ? ನೀವೇ ಎಲ್ಲ ಗೊಂದಲ ಕ್ರಿಯೇಟ್ ಮಾಡೋದು.
ಅಲ್ಲ ಸರ್, ಡೇಟ್ ಫಿಕ್ಸ್ ಆಗಿಲ್ಲ ಅಂತ ಹೇಳ್ತಾರೆ.
ಎಲ್ಲಿ ಹೇಳ್ತಾ ಎಲ್ಲಿ ಹೇಳಿದ್ದೆ ನಾನು? ಹೇಳ್ತೀನಿ ಅಂತ ಹೇಳಿದ್ದೆ. ಅವರು ಮಾತಾಡಿ ಹೇಳ್ತೀವಿ ಅಂತ ಹೇಳಿದ್ದಾರೆ.
ಸಚಿವ ಸಂಪುಟ 4 ಖಾಲಿ ಇದೆಯಲ್ಲ ಸರ್, 2 ಅದು ರೀಫಿಲ್ ಆಗುತ್ತೆ ಹೇಗೆ ಸರ್ ಅಂತ?
ಎರಡೇ ಖಾಲಿ ಇರೋದು. ಒಟ್ಟು 34 ಇರಬೇಕು.
ಸರ್, ಈಗ ಪ್ರಧಾನಿ ಅವರು ಭೇಟಿ
ಹಾಂ ಸರ್,
ನಾಗೇಂದ್ರ ಒಬ್ಬ, ರಾಜಣ್ಣ ಒಬ್ಬ, ಇಬ್ಬರು ಬಿಟ್ಟರೆ ಬಾಕಿಯವರೆಲ್ಲ ಇದ್ದಾರೆ.
ರಾಜೀನಾಮೆ ರಾಜಣ್ಣ. ಹಾಂ ಸರ್, ಅದು ರೀಫಿಲ್ ಯಾವಾಗ ಸರ್ ಅಂತ?
ಹಾಂ,
ಅದು ರೀಫಿಲ್ ಯಾವಾಗ ಆಗುತ್ತೆ ಸರ್ ಅಂತ?
ಅದನ್ನು ರೀಸಬಲ್ ಆಗುವಾಗ ಮಾಡ್ತಾರೆ.
ಸರ್, ಬೆಂಗಳೂರಲ್ಲಿ ಬ್ಯಾಂಕ್ ದರೋಡೆ ಆಗಿದೆ ಸರ್. ಅದೇನ ಎಲ್ಲಿದ್ದಕ್ಕೆ 7 ಕೋಟಿ ದುಡ್ಡು ದರೋಡೆ ಆಗಿತ್ತು ಸರ್.
7 ಕೋಟಿ ಇದೆ.
ಈ ಪ್ರಕರಣ ಜಾಸ್ತಿ ಆಗ್ತಲೇ ಇದೆಯಲ್ಲ ಸರ್ ಅಂತ.
ಈಗ ಸ್ವಲ್ಪ ಸುಳಿವು ಸಿಕ್ಕಿದೆ. ನಾವು ಅವ್ರನ್ನ ಕಾರು ಈಗಾಗಲೇ ರಿಕವರ್ ಆಗಿದೆ, ಉಪಯೋಗಿಸಿದಂಥ ಕಾರು. ಅವರು ಯಾರು ದರೋಡೆಕೋರರು ಇದ್ದಾರೆ ಅವ್ರನ್ನೂ ಕೂಡ ಪತ್ತೆ ಹಚ್ತೀವಿ, ಅವ್ರನ್ನ ಅರೆಸ್ಟ್ ಮಾಡೇ ಮಾಡ್ತೀವಿ.
ದೆಹಲಿಗೆ ಹೋಗಿದ್ರಿ, ಮೋದಿ ಅವರೆಲ್ಲ ಭೇಟಿಯಾಗಿದ್ರಿ ಸರ್,
ಏನಾಯ್ತು ಸರ್ ಅದೆಲ್ಲ?
ಎಲ್ಲ
ಅವ್ರಿಗೆ ಹೇಳಿದ್ದೀನಿ ನಾನು, ಒಂದು ಮಳೆ ಜಾಸ್ತಿ ಆಗಿದೆ ಈ ಸಾರಿ, ಅದಕ್ಕೆ ಪರಿಹಾರ ಕೊಡಬೇಕು ಅಂತ ಹೇಳಿದ್ದೀನಿ. ಎರಡನೇದು, ಕಬ್ಬು ಬೆಳೆಗಾರರ ಸಮಸ್ಯೆ ಇದೆ. ಕಬ್ಬು ಬೆಲೆ ನೀವು 10.5 ಇಳುವರಿಗೆ 3,550 ಕೋಟಿ ಇನ್ಕ್ಲೂಡಿಂಗ್ H&T, ಅಂದರೆ ಹಾರ್ವೆಸ್ಟಿಂಗ್ ಆ್ಯಂಡ್ ಟ್ರಾನ್ಸ್ಪೋರ್ಟ್ ಕಾಸ್ಟ್ ಸೇರಿ. ಸೊ ನಾನು ರೈತರು ಚಳುವಳಿ ಮಾಡ್ತಾಯಿದ್ರು, ರೈತರ ಜೊತೆ ಮಾತಾಡಿ, ಶುಗರ್ ಫ್ಯಾಕ್ಟರಿ ಜೊತೆ ಮಾತಾಡಿ ಒಂದು ಮೀಟಿಂಗ್ ಮಾಡಿ ತೀರ್ಮಾನ ಮಾಡಿದ್ದೀನಿ. Without harvesting charge and transport cost ಅದು ಬಿಟ್ಟು ಒಂದು ಟನ್ನಿಗೆ ಅಂದರೆ 11.25 ಇಳುವರಿ 3,300 ಕೋಟಿ 300 ರೂಪಾಯಿ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದೀನಿ. ಅದಕ್ಕೆ ರೈತರು ಒಪ್ಕೊಂಡಿದ್ದಾರೆ, ಶುಗರ್ ಫ್ಯಾಕ್ಟ್ರಿ ಕೂಡ ಒಪ್ಕೊಂಡಿದ್ದಾರೆ.
2028ಕ್ಕೆ ಚುನಾವಣೆ ನಿಮ್ಮ ನೇತೃತ್ವದಲ್ಲಿ ಆಗುತ್ತೆ.
ಅದು ನೋಡೋಣ, ಚುನಾವಣೆ ಬರಲಿ,
ಸರ್, ಮತ್ತೊಂದು ದಾಖಲೆ ಬಜೆಟ್.
ಬಜೆಟ್ ಬಗ್ಗೆ ಮಾತಾಡಿದ್ರಿ ಸರ್ ನಿನ್ನೆ, ನೆಕ್ಸ್ಟ್ ಬಜೆಟ್ ನಾನೇ ಮಂಡಿಸ್ತೀನಿ ಅಂತ. ಇನ್ನು ಎಷ್ಟು ಬಜೆಟ್ ಮಂಡಿಸುವಂತಹ ಇದಿದೆ ಸರ್ ನಿಮ್ಗೆ?
ಜನ ಎಲ್ಲಿವರೆಗೆ ಅಪೇಕ್ಷೆ ಪಡ್ತಾರೆ ಅಲ್ಲಿವರೆಗೂ ಮಾಡಿ.